ಯಾರು ಮೊದಲು ಸಾಯಬೇಕು, ಗಂಡನೋ ಅಥವಾ ಹೆಂಡತಿಯೋ? ನೋಡ್ರಿ, ಎಂಥ ಥ್ರಿಲ್ಲಿಂಗ್ ಸಬ್ಜೆಕ್ಟ್. ನಿಮ್ಮ ಮನಸ್ಸಿನಾಗ ಇರುವುದೇ ಬರ್ದಾರ ಅವ್ರು, ಹೌದಾ? ಈಗ ನಾ ಯಾರಂತ ಕೈ ಎತ್ತಿಸಿದ್ರೆ ಭಾಳ ಮಂದಿ ಎತ್ತಿರಿ ಕೈ. ಹ್ಞೂ ಗಂಡ ಸಾಯ್ಬೇಕು ಅಥವಾ ಮೊದಲು ಹೆಂಡತಿ ಸಾಯ್ಬೇಕು? ಅದ್ಭುತ. ನಾನು ಇಡೀ ಎರಡು ಪುಸ್ತಕಗಳಲ್ಲಿ ಮೆಚ್ಚಿರ್ತಕ್ಕಂಥ ಲೇಖನ ಇದು. ಯಾಕೆ ಪುಸ್ತಕ ಕೊಡ್ತೀನಿ ಅಂದ್ರೆ ಇನ್ನೂ ಇದ್ರ ಹತ್ತು ಪಟ್ಟು ಚಲೋ ಬೇರೆ ಅದಾವು, ಹೌದಾ? ಏನು ಹೇಳ್ತಾರೆ, ಎದಕ್ಕೆ ಸಾಯ್ಬೇಕು ಅಂತ ವಿಚಾರ ಮಾಡಿದಾಗ ಹೇಳ್ತಾಳೆ, ಗಂಡ ಹೇಳ್ತಾನೆ, ಹೇ ಹುಚ್ಚಿ, ನನ್ನ ಸರದಿ ಬಂದಾಗ ಯಾರು ಮೊದಲು ಹೋಗಬೇಕು ಕೇಳಿದ ಮಹಿಳೆ ಎಂದಿನಂತೆ ತನ್ನ ಬುದ್ಧಿವಂತಿಕೆಯಿಂದ ಆಲೋಚನೆಗಳು ಹೊರಹಾಕಲು ಪತಿಗೆ ಕೇಳುತ್ತಾಳೆ. ಪತಿ ಹೇಳ್ತಾನೆ, ಇದು ನಮ್ಮ ಇಲ್ಲಿರೋರ್ದೆಲ್ಲ ಮಾತಿದು, ಹೃದಯಾಂತರದ ಮಾತು, ನಾವು ಹೇಳೋದ ನಾವು ಮಾಡೋದು ಹಿಂಗೆ. ಪ್ರಪಂಚದಾಗ ಎಷ್ಟು ಜನ ಗಂಡಸರಿದ್ದಾರೋ ಅವರೆಲ್ಲ ಹೇಳೋದಿದ, ಅವ ಯೋಗ್ಯಿದ್ದ ಅಂದ್ರೆ. ನಮ್ಮ ಸರದಿ ಮೊದಲು ಬಂದರೆ ಯಾರು ಹೋಗಬೇಕು ಹೇಳು ಎಂದು ಮಹಿಳೆ ಎಂದಿನಂತೆ ತನ್ನ ಬುದ್ಧಿವಂತಿಕೆಯಿಂದ ಗಂಡನಿಗೆ ಆಲೋಚನೆ ಹೊರಹಾಕಲು ಹೇಳಿದಳು. ಅವ ಹೇಳ್ತಾನೆ ರೀ, ಎಷ್ಟು ಪೊಲೈಟ್ ಗಂಡ ನೋಡ್ರಿ, ಇಂಥವ್ರು ಸಿಗೋದಿಲ್ಲ ಈಗ. ಪ್ರಿಯೆ, ನಾನು ಮೊದಲು ಹೋಗಬೇಕೆಂದು ನೀನು ಯೋಚಿಸುವುದಿಲ್ಲವೇ? ಅದಕ್ಕಂತಾಳಾಕಿ, ಇಲ್ಲ ನಾನು ಅನ್ನೋದಿಲ್ಲ, ನೀವು ಹೇಳ್ರಿ ಯಾರು? ನಾನು ಮೊದಲು ಹೋಗ್ಬೇಕಂತ ನಾವು. ಯಾಕ? ನನಗೆ ಅಡಿಗೆ ಬರೋದಿಲ್ಲ, ಒಂದು ಕಪ್ ಕಾಫಿ ಮಾತ್ರ ತಯಾರಿಸಬಲ್ಲೆ. ನನಗೆ ಮನೆಯ ಕೆಲಸಗಾರರು, ಪ್ಲಂಬರ್ಗಳು, ಸ್ವೀಪರು, ಎಲೆಕ್ಟ್ರಿಷಿಯನ್ನು ಇತ್ಯಾದಿ ಫೋನ್ ನಂಬರ್ ನನಗೆ ಗೊತ್ತಿಲ್ಲ. ನೀ ನನಗೆ ಔಷಧ ಕೊಡ್ತಿ, ಯಾವ ಔಷಧ ಗುಳಿಗೆನೂ ಸಹಿತ ನನಗೆ ಗೊತ್ತಿಲ್ಲ. ಮುಂದೆ ಓಪನ್ ಮಾಡಿ ನೀ ಕೈಯಾಗ ಹಿಡಿತಿ, ನಾ ತೊಗೊಂಡು ಬಾಯಿಗೆ ಹಾಕೋತೀನಿ, ಆಮೇಲೆ ನೀ ನೀರು ಹಾಕ್ತಿ. ಬೇರೆ ಅರ್ಥದಿಂದಲ್ಲ, ಅವು ಗುಳಿಗೆ ಒಳಗೆ ಹೋಗಲಿ. ಹಾಂ, ಫೋನ್ ಸಂಖ್ಯೆ ತಿಳಿದಿಲ್ಲ, ಯಾವ ಔಷಧಿ ಕೊಡ್ತಿ ಅಂತ ನನಗೆ ಹೆಸರು ಸಹಿತ ಗೊತ್ತಿರೋದಿಲ್ಲ, ಅಂಥ ಔಷಧ ನನಗೆ ಕೊಡ್ತಿದ್ದಿ. ಹಾಂ, ನೀ ಅಡುಗೆ ಮಾಡ್ತಿ, ಮೊಮ್ಮಕ್ಕಳನ್ನ ನೋಡ್ಕೊಳ್ತಿ, ಅವ್ರನ್ನ ಶಾಲೆಗೆ ಕರ್ಕೊಂಡು ಹೋಗ್ತಿ, ನನ್ನ ಚಾಳೀಸ ಸಹಿತ ಹುಡುಕಕ್ಕೆ ಸಹಾಯ ಮಾಡ್ತಿ. ವಿಫಲ ಆದಾಗ ನೀನೇ ಬಂದು ಹುಡುಕಿ ಕೊಡ್ತಿದ್ದಿ. ಎಷ್ಟೋ ಸಲ ಹಣಿ ಮ್ಯಾಗ ಇಟ್ಕೊಂಡು ಹುಡುಕ್ತಿರ್ತೀನಿ ನಾನು, ಅಂಥದ್ದು ಕೆಳಗಿಳಿಸಿ ಇಲ್ಲೇ ಐತೆ ಅಂತ ಹೇಳ್ತಿದ್ದಿ. ನಾನು ನಿನ್ನ ಮೇಲೆ ಸಂಪೂರ್ಣವಾಗಿ ಅವಲಂಬಿತನಾಗಿರುವೆ, ನೀನು ಇಲ್ಲದೆ ನನ್ನ ಜೀವನ ಶೋಚನೀಯವಾಗಿರುತ್ತದೆ. ಅದಕ್ಕೆ ನಾ ಮೊದಲ ಸಾಯಬೇಕು. ಗಂಡಸರು ಚಪ್ಪಾಳೆ ಹೊಡಿಬೇಕು ಇದಕ್ಕೆ. ಮುಂದುವರೆದು ಹೇಳ್ತಾನ, ಅಲ್ಲದೆ ನಾನು walk, laughter club, T V ವೀಕ್ಷಿಸಲು, ಪತ್ರಿಕೆ ಓದಲು ಹೋಗುತ್ತೇನೆ. ನಾ ಮನೆಯವರಿಗೆ ದೊಡ್ಡ ಸಹಾಯಕನಲ್ಲ, ಆದರೆ ನಿನ್ನ ಉಪಸ್ಥಿತಿ ಕುಟುಂಬಕ್ಕೆ ವ್ಯತ್ಯಾಸವನ್ನು ಉಂಟು ಮಾಡ್ತದೆ. ಎಲ್ಲಕ್ಕೂ ಹೆಚ್ಚಾಗಿ ನನಗೆ ಎಪ್ಪತ್ತೆಂಟು ವರ್ಷ ಮತ್ತು ನೀ ಇನ್ನೂ ಚಿಕ್ಕವಳು, ನಿನಗೀಗ ಬರೀ ಎಪ್ಪತ್ತ್ಮೂರು ವರ್ಷ, ನೀನು ದೀರ್ಘಕಾಲ ಬದುಕಬೇಕು. ಹೌದಾ? ಇದು ಎಲ್ಲ ಗಂಡ ಪ್ರಾಮಾಣಿಕ ಗಂಡಸರು ಎಲ್ಲ ಅಭಿಲಾಷೆ ಇದೆ. ನಮ್ಮ ಅಜ್ಜಿ ಒಬ್ಬಾಕಿ ಇದ್ದೇಳ್ರಿ, ಆಕಿ ಎಲ್ಲರೂ ಹೇಳ್ತದೆ, ಇವ ನನ್ನ ಕಣ್ಣು ಮುಂದೆ ಸಾಯ್ಬೇಕಪ್ಪ. ಎಲ್ಲರೇ ಎಂತ ಮಾತಾಡ್ತೀಯ, ಮುತ್ತೈದು ಸಾವಿರ ಸಾಯ್ಬೇಕು, ಏ ನಿನ್ನ ಬೆಂಕಿ ಹಚ್ಚ ಮುತ್ತೈತೆ ಅನಕ. ಹಾಂ, ಇವ ನನ್ನ ಕಣ್ಣು ಮು ಯಾಕಂದ್ರೆ ಇವಾಗ ಏನು ಬೇಕು, ಇವನ ಆಳ ಅಗಲಗಳನ್ನು ಬಲ್ಲೆ ನಾನು. ಯಾವಾಗ ಏನು ಬೇಕು, ಇದು ಯಾವಾಗ ಸಿಟ್ಟಿಗೇಳ್ತದೆ, ಖಾರ ಹೆಚ್ಚಾದರೂ ಸಿಟ್ಟಿಗೇಳ್ತದೆ, ಕಮ್ಮಿ ಆದರೂ ಸಿಟ್ಟಿಗೇಳ್ತದೆ. ಹಾಂ, ನಾನು ನಾನು ಹೋಗಿಂದ ಇದ್ರದ್ದು ನಾಯಿ ಪಾಡಾಗ್ತದೆ, ಅದಕ್ಕೆ ನಾ ಸಾಯ್ಬೇಕು ಅಂತ ಹೇಳ್ತದ್ಲ ಆಕಿ. ಇದನ್ನು ಯಾವ ಪುರಾಣಗಳು ಅರ್ಥೈಸೋದಿಲ್ಲ ರೀ, ಹೌದಾ?
ಅದು ನಿಜವಾದ ಅಳಲಾಕಿದು. ನಮ್ಮ ಅಜ್ಜಿನೇ ಇದ್ಲಿ ಹಿಂಗೆ, ನಾ ನಾ ಇದು ಹೋಗ್ಬೇಕು ನಾನು ಮುಂದೆ, ಇದು ಮುಂಜಾನೆ ಹೋದ್ರೆ ನಾನು ಸಂಜೆಗೆ ಹೋದ್ರು ನಾನು ಚಿಂತೆ ಮಾಡೋದಿಲ್ಲ, ಇದನ್ನ ಇನ್ನೊಬ್ಬರ ಕೈಯಾಗ ಒಪ್ಪಿಸಿ ಹೋಗೋದಿಲ್ಲ ನಾನು ಅಂತಿದ್ಲು. ಎಂಥ ಮಾತ್ರೆ ಇದು! ಹಾಂ, ಅದೇನು ರೋಷಕ್ಕಂತಿದ್ಲು ಅಭಿಮಾನಕ್ಕಂತಿದ್ಲು ಅದು ಎರಡನೇ ವಿಷಯ. ಆದ್ರೆ ಆಕಿ ಮನಸ್ಸಿನಾಗಿಂತ ಒಂದು ಭಾವನೆ ಇತ್ತು. ಇಲ್ಲಿ ಅಂತ ಘಟನೆ ಇಲ್ಲ. ಆದರೆ ಇಲ್ಲಿ ಹೆಣ್ಣು ಎಂಥ ಉತ್ತರ ಕೊಡ್ತಾಳೆ ನೋಡ್ರಿ. ಗಂಡನ ಈ ಮಾತುಗಳನ್ನು ಹೆಂಡತಿ ಶಾಂತ ಚಿತ್ತಳಾಗಿ ಆಲಿಸಿದ ಬಳಿಕ, ನೀವು ಹೇಳಿದನ್ನೆಲ್ಲ ಮುಗಿಸಿದ್ದೀರಾ ಎಂದು ತನ್ನ ಗಂಡನನ್ನು ಕೇಳುತ್ತಾಳೆ. ಪತಿ, ಹೌದು, ಈಗ ನಿನ್ನ ವಿಚಾರಗಳನ್ನು ಹೇಳು ಎನ್ನುತ್ತಾನೆ. ಆಕೆ ಹೇಳ್ತಾಳೆ, ನಿಮ್ಮ ಮಾತುಗಳಿಗೆ ಒಪ್ಪಿಗಿದೆ, ಆದರೆ ಅವೆಲ್ಲವೂ ತುಂಬ ಚಿಕ್ಕದಾಗಿದೆ, ನೀವು ಪ್ರಮುಖ ಅಂಶಗಳನ್ನೇ ನೋಡಿಲ್ಲ. ಹೇಳ್ತಾಳೆ, ಏನು ನೋಡಿ, ನೀವು ಯಾವುದೇ ದೊಡ್ಡ ಕಾಯಿಲೆಗಳಿಲ್ಲದೆ ಆರೋಗ್ಯವಾಗಿದ್ದೀರಿ, ನಿಮಗಿರೋ ಕಾಯಿಲೆ ಒಂದೇ ಕಾಯಿಲೆ ಅಂದರೆ ಅದು ಮರೆವು. ಅದು ನನಗೂ ಇದೆ. ನನಗೆ ಮಧುಮೇಹ, ಅಧಿಕ ರಕ್ತದೊತ್ತಡ ಮತ್ತು ಸಂಧಿವಾತವಿದೆ. ನಾನು ಖಂಡಿತವಾಗಿಯೂ ಕುಟುಂಬಕ್ಕೆ ಹೊರೆಯಾಗಿದ್ದೇನೆ. ನೀವು ನನ್ನನ್ನು ವೈದ್ಯರ ಬಳಿಗೆ ಒಯ್ಯುತ್ತೀರಿ, ಪ್ರಯೋಗಾಲಯ, ಔಷಧಗಳನ್ನು ತಂದು ನನ್ನನ್ನು ನೋಡಿಕೊಳ್ಳುತ್ತಿದ್ದೀರಿ. ನನಗೆ ಗೊತ್ತಿಲ್ಲದ ಹಣಕಾಸು, ಬ್ಯಾಂಕಿಂಗ್ ಕೆಲಸ ಇತ್ಯಾದಿಗಳನ್ನು ಸಹ ನೀವೇ ನೋಡಿಕೊಳ್ಳುತ್ತೀರಿ. ನಾನು ಹೋದರೆ ನೀವು ನನ್ನ ಮೇಲೆ ವಹಿಸುತ್ತಿರುವ ಸಮಯದ ಅರ್ಧದಷ್ಟು ಉಳಿತಾಯವಾಗುತ್ತದೆ. ನೀವು ಸಮಾಜದಲ್ಲಿ ಗೌರವಿತ ಗೌರವಾನ್ವಿತ ವ್ಯಕ್ತಿಯಾಗಿದ್ದೀರಿ ಮತ್ತು ಅನೇಕರು ನಿಮ್ಮ ಸಲಹೆಯನ್ನು ಕೇಳುತ್ತಾರೆ. ನೀವು ಗೌರವಾನ್ವಿತ ವ್ಯಕ್ತಿಯಾಗಿ ಅನೇಕ ಸಂಸ್ಥೆಗಳ ಮಂಡಳಿಯಲ್ಲಿದ್ದೀರಿ. ನೀವು ಪ್ರಮುಖ ವ್ಯಕ್ತಿ, ನೀವು ಉಳಿಯಬೇಕು. ನಾನು ಉಳಿದರೆ ಬರೀ ಅಡಿಗೆ ಮನೆಗೆ ಸೀಮಿತ, ನೀವು ಉಳಿದರೆ ಇಡೀ ಸಮಾಜಕ್ಕೆ ಸೀಮಿತರಾಗ್ತೀರಿ. ಹೌದಾ ಸ್ನೇಹಿತರೆ? ಬಹಳ ಹೊಸ ವಿಚಾರ. ನಾವು ಇಷ್ಟು ಓದಿವಿ, ಹೆಣ್ಣಿನ ಒಳತೋಟಿ ಮತ್ತು ಗಂಡಿನ ಒಳತೋಟಿ ಎರಡೂ ಅರ್ಥೈಸಿಕೊಂಡು ಬರೆದಿರ್ತಕ್ಕಂಥ ಈ ಪುಸ್ತಕದ ಈ ಲೇಖನ ಇದು ಮಾಸ್ಟರ್ ಪೀಸ್ ಅಂತ ನನಗನಿಸ್ತು. ಅವ್ರಿಗೆ ಹೆಂಗೆ ಅನಿಸೋದು ನನಗೆ ಗೊತ್ತಿಲ್ಲ. ಹಾಗೆ ಕೊನೆಗೆ ಹೇಳ್ತಾರೆ, ಯಾರು ಮುದ ಏ ಯಾರ ಸತ್ತಾರೆ ಅವ್ರ ಮನ್ಯಾಗ? ಏ ಮುದುಕ್ರಿ, ಯಾವುದೋ ವಯಸ್ಸಾಗಿತ್ತು ಸರ್. ಏ ಏ ಎಂದೋ ಹೋಗ್ಬೇಕ್ರಿ, ಇವತ್ತು ಹೋಗ್ಯದ. ಅಗದಿ ಲಘುವಾಗಿ ಮಾತಾಡ್ತೀವಿ ನಾವು. ಆದರೆ ಏಜ್ ಆದವ್ರ ಸತ್ರ ಎಂಥ ಒಂದು ಭಾವನೆ ಬರ್ಬೇಕು ನಮ್ಮ ತಲೆಯಾಗಂದ್ರೆ, ಒಂದು ನಾಣ್ಣುಡಿಯನ್ನು ಬರೀತಾರೆ ಅವರಲ್ಲಿ, ವಯಸ್ಸಾದವರೊಬ್ಬರು ಸತ್ತರೆ ಗ್ರಂಥಾಲಯ ಒಂದು ಮುಚ್ಚಿ ಹೋದಂತೆ. ವಯಸ್ಸಾದವರೊಬ್ಬರು ಸತ್ತರೆ ಗ್ರಂಥಾಲಯ ಒಂದು ಮುಚ್ಚಿ ಹೋದಂತೆ, ಬುದ್ಧಿಕೆ ಮತ್ತು ಜ್ಞಾನದ ಸರೋವರ ಒಂದು ಒಣಗಿ ಹೋದಂತೆ. ನಾವು ಹಿರಿಯರನ್ನ ಬರೆಯವ್ರ ವಯಸ್ಸಿನ ಮೇಲೆ ಕೈಕಾಲಿಲ್ಲ ಹಾಸಿಗೆಲ್ಲ ಮಾಡ್ಕೊಂತ ಅನ್ನೋ ದೃಷ್ಟಿಯಿಂದ ಮಾತ್ರ ನೋಡ್ತೀವಿ. ಅದೊಂದು ಬತ್ತದ ಜ್ಞಾನ ಸಾಗರ. ನಾವು ಹುಟ್ಟೋಕ್ಕಿಂತ ಎಷ್ಟೋ ಮುಂಚೆ ಜಗತ್ತನ್ನು ನೋಡಿದಂಥ ಜೀವನ ಗೌರವ ನಮಗಿರೋದಿಲ್ಲ. ಇಂಥ ಮಾತುಗಳು ಇದರಲ್ಲಿ ಭಾಳ ಚಂದದ. ಮಕ್ಕಳ ಮುಂದೆ ಓದಿ ಹೇಳ್ಬೇಕು ನೀವು.